Hi my dear friends, welcome to my channel. Friends, ನಾವಿವತ್ತು ತುಂಬ ಕೂದಲು ಉದುರೋದು, ಕೂದಲು ಬೆಳೆದಿರನೇ ಇರುವಂತಹ ಅವ್ರಿಗೆ ಮನೆಯಲ್ಲೇ ಒಂದು ಸಿಂಪಲ್ಲಾಗಿ ನಾವು ಎಣ್ಣೆನ ಯಾವ ರೀತಿ ಮಾಡ್ಕೊಳ್ಳೋದು ನೋಡೋಣ ಬನ್ನಿ. ನೋಡಿ, ಇದನ್ನು ಮಾಡೋದಕ್ಕೆ ಮೊದಲು ಪ್ಯೂರು ಗಾಣಿಗೆಯಲ್ಲಿ ಸಿಗುತ್ತಲ್ಲ ಅಂಥ ಕೊಬ್ಬರಿ ಎಣ್ಣೆನ ತೊಗೊಂಡು ಬಂದಿದ್ದೀವಿ ನಾವು. ಸೊ ಆದಷ್ಟು ಈ ರೀತಿ ಕೊಬ್ಬರಿ ಪ್ಯೂರ್ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿ. ನಂತರ ಇದಕ್ಕೆ ಒಂದು ಮೂರು ಟೇಬಲ್ ಸ್ಪೂನಷ್ಟು ಮೆಂತ್ಯನ ನೆನೆಸಿಟ್ಟಿದ್ದೀನಿ. ನಂತರ ನೋಡಿ, ನುಗ್ಗೆ ಸೊಪ್ಪು ಒಂದು ಇಡಿಯಷ್ಟು ನುಗ್ಗೆ ಸೊಪ್ಪು ತೊಗೊಂಡಿದ್ದೀವಿ. ನಂತರ ಒಂದು ಇಡಿಯಷ್ಟು ಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ನಿಮ್ಗೆ ಎಂಥ ಕೂದಲ್ದು ಯಾವುದೇ ಪ್ರಾಬ್ಲಮ್ ಇದ್ರೂ ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ ಕ್ಲಿಯರ್ ಆಗುತ್ತೆ. ನಂತರ ದಾಸವಾಳ ಹೂವು ತೊಗೊಂಡಿದ್ದೀನಿ. ಒಂದು ಐದರಿಂದ ಆರು ನಲ್ಲಿಕಾಯಿಯನ್ನು ಈ ರೀತಿ ಸಣ್ಣ ಸಣ್ಣಗೆ ಪೀಸ್ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಒಂದು ಕಪ್ಪಷ್ಟು ಅಲೋವೆರಾ ಜೆಲ್ಲನ್ನು ತೊಗೊಂಡಿದ್ದೀನಿ. ನಂತರ ಒಂದು ಕಪ್ಪಷ್ಟು ಫ್ಲಾಕ್ಸ್ ಸೀಡ್ಸು ಅಂದರೆ ಅಗಸೆ ಬೀಜ, ಒಂದು ಇಡಿಯಷ್ಟು ಮೆಹಂದಿ ಸೊಪ್ಪು ಮತ್ತು ಲಾವಂಚನದ ಬೇರು, ಇದು ನಮಗೆ ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ. ನಂತರ ಇದಕ್ಕೆ ದಾಸವಾಳದ ಎಲೆ ತೊಗೊಂಡಿದ್ದೀನಿ ನೋಡಿ, ಇದನ್ನು ಒಂದು ಇಡಿಯಷ್ಟು ದಾಸವಾಳದ ಎಲೆ ಮತ್ತು ಆಲದ ಮರದ ಬೇರನ್ನು ಸಮೇತ ತಗೊಂಡಿದ್ದೀವಿ. ಒಂದು ಎರಡು ವೀಳ್ದೆಲೆ ತೊಗೊಂಡಿದ್ದೀನಿ. ಇದೆಲ್ಲ ರೆಡಿ ಮಾಡಿ ಒಂದು ವಾರದಿಂದ ನಾನು ಇದನ್ನು ಕಲೆಕ್ಟ್ ಮಾಡಿ ಇಟ್ಕೊಳ್ತಾ ಇರೋದು. ಒಂದು ಎರಡು ಇಡಿಯಷ್ಟು ಕರಿಬೇವನ್ನು ತೊಗೊಂಡಿದ್ದೀನಿ. ಇದೆಲ್ಲ ಈ ರೀತಿ ಸ್ವಲ್ಪ ಸಿಗೋ ಕಡೆಯಲ್ಲಿ ನಾವು ಸ್ವಲ್ಪ ಕಲೆಕ್ಟ್ ಮಾಡಿ ಮನೆಯಲ್ಲಿ ಫಸ್ಟ್ ಒಂದು ಕಡೆ ಸ್ಟೋರ್ ಮಾಡ್ಕೋಬೇಕಾಗುತ್ತೆ. ಸೊ ನೀವು ನೋಡ್ತಿದ್ದೀರಲ್ಲ, ಇವಾಗ ಆದಷ್ಟು ಮೆಹಂದಿನೂ ಅಷ್ಟೇ ಸ್ವಲ್ಪ ಚೆನ್ನಾಗಿ ಯೂಸ್ ಮಾಡಿ, ಕೂದಲಿಗೆ ಒಳ್ಳೆ ಶೈನಿಂಗ್ ಬರುತ್ತೆ. ನಂತರ ಒಂದು ಈರುಳ್ಳಿನ ಈ ರೀತಿ ಸಣ್ಣ ಸಣ್ಣಗೆ ಹೆಚ್ಕೊಂಡು ತೊಗೊಂಡಿದ್ದೀನಿ. ಒಂದೆರಡು ಇಂಚಷ್ಟು ಶುಂಠಿ ತೊಗೊಂಡಿದ್ದೀವಿ. ನಾವು ತೊಗೊಂಡಂಥ ದಾಸವಾಳ ಮೊಗ್ಗು ನೋಡಿ ಚೆನ್ನಾಗಿ ಅರಳಿದೆ ಹೂವು. ಸೊ ನಾವಿವಾಗ ಇದನ್ನು ಆರಾಮ್ಸೆ ಒಂದು ಮನೆಯಲ್ಲೇ ಮಾಡುವಂತಹ ಎಣ್ಣೆ, ಕೊಬ್ಬರಿ ಎಣ್ಣೆ ಎಷ್ಟು ಚೆನ್ನಾಗಿ ನಿಮ್ಗೆ ಅದು ಯಾವುದೇ ನಾನು ಹೇಳ್ತಿದ್ದೀನಲ್ಲ ಸೈಡ್ ಎಫೆಕ್ಟ್ ಇಲ್ದಿರ ಏನು ನಿಮಗೆ ಕೂದಲು ಉದುರೋದು ನಿಂತೋಗುತ್ತೆ ಮತ್ತು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಬೇಕಾದರೆ ಒಂದು ಸತಿ ಟ್ರೈ ಮಾಡಿ. ನಿಮ್ಗೆ ಇಷ್ಟು ಇಂಗ್ರೀಡಿಯೆಂಟ್ಸ್ ಸಿಗಲಿಲ್ಲ ಅಂದರೂ ಪರವಾಗಿಲ್ಲ, ಎಷ್ಟು ಸಿಗುತ್ತೋ ಅಷ್ಟನ್ನು ಹಾಕಿ ಮಾಡಿ. ಇದನ್ನು ಕಾಯಿಸೋದಕ್ಕೆ ಒಂದು ಚೆನ್ನಾಗಿ ಮಂದ ಇರುವಂತಹ ಬಾಣಲಿನ ತಗೊಳ್ಳಿ. ನಂತರ ನೋಡಿ, ನಾವು ತೊಗೊಂಡಂಥ ಕೊಬ್ಬರಿ ಎಣ್ಣೆ ಅದಕ್ಕೆ ಹಾಕ್ತೆ ಮಿಕ್ಸ್. ಇವಾಗ ನಾನು ಇದಕ್ಕೆ ಅರಳಿ ಎಣ್ಣೆನೂ ಸೇರಿಸ್ತಾ ಇದ್ದೀನಿ. ಸ್ವಲ್ಪ, ತುಂಬ ಬೇಕಾಗಿಲ್ಲ, ಒಂದು ಅದರಲ್ಲಿ ಕಾಲು ಭಾಗ ಅಷ್ಟು, ಅಂದರೆ ಒಂದು ಐದಾರು ಟೇಬಲ್ ಸ್ಪೂನಷ್ಟು ಮಾತ್ರ ಅರಳಿ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ನೀವಿದ್ದರೆ ಇದ್ರ ಜೊತೆ ಇನ್ನೂ ಆಲ್ಮಂಡ್ ಆಯಿಲು ಸೇರಿಸಬಹುದು. ನಂತರ ಆಲಿವ್ ಆಯಿಲೂ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾವು ತಗೊಂಡಂತೆ ಈರುಳ್ಳಿ ನೋಡಿ, ನಲ್ಲಿಕಾಯಿ ಅದೆಲ್ಲ ಶುಂಠಿ ಸೇರಿಸ್ಕೊಳ್ತಾ ಇದ್ದೀವಿ. ಸ್ಟವ್ ಹೈ ಫ್ಲೇಮಲ್ಲಿ ಇಡೋಕ್ಕೆ ಹೋಗಬೇಡಿ, ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಅಂದರೆ ಆ ಕುದಿ ಬರುತ್ತೆ, ನಿಮಗೆ ತೋರಿಸ್ತೀನಿ ನಾನು. ನೋಡಿ, ನಾವು ತಗೊಂಡಂತಹ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಒಂದೊಂದನ್ನೇ ಇದನ್ನು ಸೇರಿಸ್ತಾ ಈ ದಾಸವಾಳ ಎಲ್ಲ ಹಾಕೋದ್ರಿಂದ ಕೂದಲಿಗೆ ಎಷ್ಟು ಶೈನಿಂಗ್ನೆಸ್ ಬರುತ್ತೆ ಗೊತ್ತಾ ನಿಮಗೆ, ನ್ಯಾಚುರಲಾಗಿ ಒಳ್ಳೆ. ಇನ್ನು ನಿಮಗೆ ಸಿಕ್ಕಿದ್ರೆ ಬ್ರಾ ಕೆಲವೊಂದು ಪೌಡ್ರ್ ಸಿಗುತ್ತೆ ಆಯುರ್ವೇದಿಕ್ ಅಂಗಡಿಗಳಲ್ಲಿ ಬಂದುಬಿಟ್ಟು, ಭೃಂಗರಾಜ ಅದನ್ನು ಸಿಕ್ಕಿದ್ರು ತಗೊಳ್ಳಿ, ಇಲ್ಲ ಗಿಡ ಸಿಕ್ಕಿದ್ರು ತಗೊಳ್ಳಿ. ನಮಗೆ ಈ ಕಡೆ ಟೌನಲ್ಲಿ ಅವೈಲೇಬಲ್ ಇಲ್ಲ, ಅದರಿಂದ ಬಟ್ ನಾನು ಯಾವುದು ನಮಗೆ ಸಿಗುತ್ತೋ ಅದನ್ನೆಲ್ಲ ಯೂಸ್ ಮಾಡಿ ಈ ಎಣ್ಣೆನ ರೆಡಿ ಮಾಡ್ಕೊಳ್ತಿದ್ದೀನಿ. ನಾನು ಇದು ಫಸ್ಟು ಟ್ರೈ ಮಾಡಿ ನಾನು ಯೂಸ್ ಮಾಡಿದ್ದಾದಮೇಲೆ ನಿಮಗೆ ಇದು ವೀಡಿಯೋ ತೋರಿಸ್ತಿದ್ದೀನಿ. ಒಂದು ಸತಿ ಮಾಡಿಟ್ಕೊಂಡ್ರೆ ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ಸು ಗ್ಯಾರಂಟಿ ಬರುತ್ತೆ. ಒಂದು ಲೀಟರ್ ಕೊಬ್ಬರಿ ಎಣ್ಣೆಯನ್ನು ತಗೊಂಡು ಅದರಲ್ಲಿ ಕಾಲು ಭಾಗ ಅಷ್ಟು ಅರಳಿ ಎಣ್ಣೆನೂ ಮಿಕ್ಸ್ ಮಾಡ್ಕೊಳ್ತೀವಿ. ಈ ರೀತಿ ಮಾಡಿಕೊಂಡ್ರೆ ಒಂದು ಆರು ತಿಂಗಳು ನಮಗೆ ಆರಾಮಾಗಿ ಒಂದಿಬ್ಬರು ಚೆನ್ನಾಗಿ ಹಚ್ ತಲೆಗೆ ಇಟ್ಕೊಳ್ಳೋಕ್ಕಾದ್ರೂ ಒಳ್ಳೆ ಹೇರ್ ಆಯಿಲ್ ಅಂತಲೇ ಹೇಳ್ಬಹುದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ ನಾನು ಆಲ್ರೆಡಿ ಒಂದು ಸತಿ ಮಾಡಿ ಯೂಸ್ ಮಾಡಿದ್ಮೇಲೆ ಇದು ಎರಡನೇ ಸತಿ ಮಾಡಬೇಕಾದ್ರೆ ಈ ವಿಡಿಯೋನ ಮಾಡಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಆದಷ್ಟು ಈ ರೀತಿ ಏನಾದರೂ ಒಂದು ಕ್ಲೋಸ್ ಅದು ಎಗರುತ್ತೆ ಸ್ವಲ್ಪ ಎಣ್ಣೆ ಅದೆಲ್ಲ ಕುದೀತಾ ಇರಬೇಕಾದ್ರೆ ಸ್ವಲ್ಪ ಸ್ಲಿಮ್ಮಲ್ಲಿಟ್ಟು ಇದನ್ನು ಫ್ರೈ ಮಾಡಿ ನೋಡಿ. ಇವಾಗ ನೀವು ನೋಡ್ತಿದ್ದೀರಲ್ಲ, ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಫ್ರೈ ಆಗಿದ್ದು ನೋ ಅಂದರೆ ಕಪ್ಪಗಾಗಿದೆ ನೋಡಿ. ಅದರಲ್ಲಿರೋ ಎಣ್ಣೆ ಕಲರ್ ನೋಡಿ, ನಿಮ್ಮ ಕಲರ್ ನೋಡಿದ್ರೆ ಗೊತ್ತಾಗುತ್ತೆ ಅದರೆಲ್ಲ ಚೆನ್ನಾಗಿ ಸ್ವಲ್ಪ ಅದರಲ್ಲಿರೋ ಸಾರಾಂಶ ಎಲ್ಲ ಎಣ್ಣೆಗೆ ಇಳಿದು ಎಣ್ಣೆ ಕಲರೆಲ್ಲ ಫುಲ್ ಚೇಂಜ್ ಆಗಿರುತ್ತೆ. ನಾವು ಫುಲ್ ವೈಟ್ ಇರುವಂತಹ ಪ್ಯೂರ್ ಎಣ್ಣೆ ಹಾಕಿದ್ದು, ಬಟ್ ನಮಗೆ ಈ ರೀತಿ ಎಣ್ಣೆ ತಯಾರಾಗುತ್ತೆ ನೋಡಿ. ಈ ಬಣ್ಣದಲ್ಲಿ ಎಣ್ಣೆ ರೆಡಿ ಆಗುತ್ತೆ. ಅದು ಇನ್ನೂ ಒಂದಿನ ಸ್ವಲ್ಪ ಸ್ಟೋರ್ ಅದರಲ್ಲಿ ಇರುತ್ತೆ ಎಣ್ಣೆ, ಇನ್ನೂ ತುಂಬ ಒಂದು ದಿನ ಎರಡು ದಿನ ಅದನ್ನು ಇಳಿಯುತ್ತೆ ನಿಧಾನವಾಗಿ. ಅದನ್ನು ಮತ್ತೆ ಫಿಲ್ಟ್ರ್ ಮಾಡ್ಕೋಬೇಕು. ಇದನ್ನು ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಚೆನ್ನಾಗಿ ಗ್ರೈಂಡ್ ಮಾಡಿಬಿಟ್ರೆ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿಕೊಂಡು ಒಂದು ಒಳ್ಳೆ ಏರ್ ಪ್ಯಾಕು ಖಂಡಿತ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಮಿಕ್ಸ್ ಮಾಡಿ ಗ್ರೈಂಡ್ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ಹತ್ತು ಸತಿಗಾದರೂ ನಮ್ಗೆ ಏರ್ ಪ್ಯಾಕ್ ಆಗುತ್ತೆ. ಎಗ್ ಜೊತೆ ಮಿಕ್ಸ್ ಮಾಡಿ ಹಾಕ್ಬಹುದು, ಮೊಸರು ಅದೆಲ್ಲ ಸ್ವಲ್ಪ ಮಿಕ್ಸ್ ಮಾಡಿ ಏರ್ ಪ್ಯಾಕ್ ಹಾಕ್ಕೋಬಹುದು, ಸಖತ್ತಾಗಿರುತ್ತೆ ನೋಡಿ. ಈ ಥರ ಇದ್ದಿದ್ದು ಕಲರ್ ಎಣ್ಣೆ ಇವಾಗ ನಮಗೆ ಈ ಪ್ಯೂರ್ hairoil ರೆಡಿಯಾಗಿದೆ. ಖಂಡಿತ ಟ್ರೈ ಮಾಡಿ, ಮಿಸ್ ಮಾಡ್ಕೋಬೇಡಿ. ಒಳ್ಳೆ ಹೇರ್ ಆಯಿಲ್ ಅಂತಲೇ ಹೇಳ್ಬಹುದು. ಆಚೆ ತುಂಬ ಕಾಸ್ಟ್ಲಿ ಎಲ್ಲ ಎಣ್ಣೆನೂ ಯೂಸ್ ಮಾಡಿ ಆದಮೇಲೆ ನಾನು ಇದನ್ನು ಟ್ರೈ ಮಾಡಿದ್ದು, ಬಟ್ ಒಳ್ಳೆ ರಿಸಲ್ಟ್ ಸಿಕ್ತು ನನಗೆ ನೋಡಿ. ಇದು ನಿಮಗೆ ಒಂದು ಸ್ಮೆಲ್ ಇರುತ್ತೆ ಹೇರ್ ಆಯಿಲ್, ಕೆಲವ್ರಿಗೆ ಆ ಸ್ಮೆಲ್ ಇಷ್ಟ ಆಗಲ್ಲ. ಅದರಿಂದ ನಾನು ಏನು ಮಾಡ್ತೀನಿ ಅಂದರೆ ಇದಕ್ಕೆ ಸ್ವಲ್ಪ ಮಲ್ಲಿಗೆ ಹೂವು ಬರುತ್ತಲ್ಲ, ಮಲ್ಲಿಗೆ ಹೂವು ಮತ್ತು ಸಂಪಿಗೆ ಹೂವು, ಇವಾಗ ಪ್ರೆಸೆಂಟ್ ಸಂಪಿಗೆ ಇಲ್ಲ, ಬಟ್ ನಾನು ಮತ್ತೆ ತರಿಸಿ ಅದರಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಆವಾಗ ಆ ಆನಿಯನ್ನು ಅದೆಲ್ಲ ಸ್ಮೆಲ್ ಇರಲ್ಲ ಎಣ್ಣೆಯಲ್ಲಿ, ಅದು ಕೆಲವು ಸ್ಮೆಲ್ ತಲೆಗೆ ಇಟ್ಕೊಂಡಾಗ ಆ ಥರ ಸ್ಮೆಲ್ ಇರೋಲ್ಲ. ಈ ಮಲ್ಲಿಗೆ ಹೂವು ಮತ್ತು ಸಂಪಿಗೆ ಅಥವಾ ಎಣ್ಣೆನೂ ಸಿಗುತ್ತೆ ನಿಮ್ಗೆ, ಅದನ್ನು ಸೇರಿಸ್ಕೋಬಹುದು. ಮತ್ತು ಇದನ್ನು ಪ್ಯಾರಾಚೂಟ್ ಎಣ್ಣೆಯಲ್ಲೆಲ್ಲ ಮಾಡೋಕ್ಕೆ ಬರೋಲ್ಲ, ಇದು ಪ್ಯೂರ್ ಗಾಣಿಗೆಯಿಂದ ತರುವಂತಹ ಪ್ಯೂರ್ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿನೇ ನಾವು ಈ ರೀತಿ ಮಾಡಿಕೊಂಡ್ರೆ ನಮಗೆ ಒಳ್ಳೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಖಂಡಿತ ಟ್ರೈ ಮಾಡಿ. Thank you for the watching this video. Bye friends.